ಕುಂಬಾರನೇ ಕುಂಬಾರನೇ ಸೃಷ್ಟಿಕರ್ತನೇ, ಜೇಡಿ ಮಣ್ಣಾದ ನನ್ನನ್ನು ದೃಷ್ಟಿಸಿ ನೋಡಯ್ಯ, ಜೇಡಿ ಮಣ್ಣಾದ ನನ್ನನ್ನು ದೃಷ್ಟಿಸಿ ನೋಡಯ್ಯ, ಕೆಲಸಕ್ಕೆ ಬಾರದ ಪಾತ್ರೆ ಎಂದು, ಕೆಲಸಕ್ಕೆ ಬಾರದ ಪಾತ್ರೆ ಎಂದು ನಿಮ್ಮನ್ನ ತಳ್ಳಿ ಬಿಟ್ಟಿದ್ದಾರಾ? ತಳ್ಳಲ್ಪಟ್ಟಂತ ಪರಿಸ್ಥಿತಿಯಲ್ಲಿ ಇದ್ದೀರಾ? ಒಡೆಯಲ್ಪಟ್ಟಂತ ಪರಿಸ್ಥಿತಿಯಲ್ಲಿ ಇದ್ದೀರಾ? ಜಜ್ಜಲ್ಪಟ್ಟಂತ ಪರಿಸ್ಥಿತಿಯಲ್ಲಿ ಇದ್ದೀರಾ? ಕರ್ತನು ಹೇಳ್ತಾ ಇದ್ದಾರೆ, ನನ್ನ ಕೈಗಳಲ್ಲಿ ಜೇಡಿ ಮಣ್ಣಾಗಿ ನೀವಿರುವುದರಿಂದ ನಾನು ನಿಮ್ಮನ್ನ ರೂಪಿಸ್ತಾ ಇದ್ದೇನೆ. ಇವತ್ತು ಒಡೆಯಲ್ಪಟ್ಟಂತ ಪರಿಸ್ಥಿತಿ, ಜಜ್ಜಲ್ಪಟ್ಟಂತ ಪರಿಸ್ಥಿತಿ, ವೇದನೆ ಮೇಲೆ ವೇದನೆ, ಸರಿಯಾದ ರೀತಿಯಲ್ಲಿ ಯಾವುದರಲ್ಲಿ ಬೆಳವಣಿಗೆ ಆಗ್ತಾ ಇಲ್ಲ. ನೀವು ನೆನೆಸ್ತಾ ಇದ್ದೀರಿ. ಒಂದು ವೇಳೆ ಕರ್ತನು ನಿಮ್ಮನ್ನ ಜಜ್ಜಿ ರೂಪಿಸುವುದಕ್ಕೋಸ್ಕರವಾಗಿ ಇಷ್ಟಪಡ್ತಾ ಇದ್ದಾರೆ. ಅದರಿಂದ ಕುಂಬಾರನ ಕೈಯಲ್ಲಿ ಜೇಡಿ ಮಣ್ಣಾಗಿ ನಿಮ್ಮನ್ನು ಒಪ್ಪಿಸಿಕೊಟ್ಟಿರುವುದರಿಂದ ಇವತ್ತು ಬೆಳಿಗ್ಗೆ ಒಂದು ವಾಕ್ಯ ನಿಮಗೋಸ್ಕರವಾಗಿ ನಾನು ಓದ್ತೇನೆ. ಯೆರೆಮೀಯನ ಪುಸ್ತಕ 18ನೇ ಅಧ್ಯಾಯ ಅದರ 6ನೇ ವಾಕ್ಯ. ಯೆಹೋವನು ಹೀಗನ್ನುತ್ತಾನೆ, ಇಸ್ರಾಯೇಲ್ ವಂಶದವರೇ, ಈ ಕುಂಬಾರನು ಮಾಡಿದಂತೆ ನಾನು ನಿಮ್ಮನ್ನು ಮಾಡಕೂಡದೋ? ಇಸ್ರಾಯೇಲ್ ವಂಶದ ಮನೆತನದವರೇ, ಜೇಡಿಮಣ್ಣು ಕುಂಬಾರನ ಕೈಯಲ್ಲಿ ಹೇಗೋ ಹಾಗೆಯೇ ನೀವು ನನ್ನ ಕೈಯಲ್ಲಿದ್ದೀರಿ. ಹಲ್ಲೆಲೂಯಾ. ಕರ್ತನು ಹೇಳ್ತಾ ಇದ್ದಾರೆ, ಕುಂಬಾರನ ಕೈಯಲ್ಲಿ ಜೇಡಿಮಣ್ಣು ಹೇಗೋ ಹಾಗೆಯೇ ನಿಮ್ಮ ಕೈಗಳಲ್ಲಿ ಕರ್ತನು ನಿಮ್ಮನ್ನ ಕೈಗಳಲ್ಲಿ ಇಟ್ಟುಕೊಂಡಿದ್ದಾರೆ. ಹಾಗಾದ್ರೆ ಆ ಜೇಡಿ ಮಣ್ಣು ಕುಂಬಾರನ ಕೈಯಲ್ಲಿರುವಾಗ ಅದು ಕೆಲವು ಸಾರಿ ಒಡೆದು ಹೋಗ್ತದೆ. ಅದು ತನ್ನ ಮನಸ್ಸಿನಲ್ಲಿರುವಂತಹ ರೂಪಕ್ಕೆ ತಕ್ಕಂತೆ ಬರೋದಿಲ್ಲ. ತಾನು ಇಚ್ಛಿಸುವ ಪಾತ್ರೆಯಾಗಿ ರೂಪಿಸಲಿಕ್ಕೆ ಆಗದಂತೆ ಕೆಲವೊಂದು ಕಲ್ಲುಗಳು ಬಂದ್ಬಿಡ್ತದೆ, ಕೆಲವು ಕಡ್ಡಿಗಳು ಸಿಕ್ಕಿಕೊಳ್ತದೆ, ಕೆಲವು ಹುಲ್ಲು ಹಾಪುಗಳು ಈ ರೀತಿಯಾಗಿ ಬಂದು ಬಿಡ್ತದೆ. ಅದರಿಂದ ಆ ಪಾತ್ರೆ ಸರಿಯಾಗಿ ರೂಪಿಸ್ಲಿಕ್ಕೆ ಆಗಲ್ಲ. ಆದ್ರೂ ಅದನ್ನು ಬಿಟ್ಟು ಬಿಡಲ್ಲ. ಅದನ್ನು ತೆಗೆದು ಶುದ್ಧೀಕರಿಸಿ ತನ್ನ ಮನಸ್ಸಿನಲ್ಲಿ ಯಾವ ಪಾತ್ರೆಯಾಗಿ ಇದನ್ನ ಮಾಡಿದ್ರೆ ಒಂದು ಉತ್ತಮವಾದ ಬಳಕೆಗೆ ಬರ್ತದೆ ಎಂಬುದಾಗಿ ನೆನೆಸ್ತಾನೋ ಅದನ್ನ ಮಾಡಿ ಮುಗಿಸೋ ತನಕ ತನ್ನ ತಾಳ್ಮೆಯಿಂದ ಆ ಮಣ್ಣನ್ನ ರೂಪಿಸಿ ಒಂದು ಪಾತ್ರೆಯಾಗಿ ತೆಗೆದು ನಿಲ್ಲಿಸುವುದನ್ನು ನಾವು ನೋಡುತ್ತೇವೆ. ಇವತ್ತು ಕರ್ತ ನಿಮ್ಮನ್ನ ರೂಪಿಸೋದ್ರಿಂದ ರೂಪಿಸುವಂತಹ ಪರಿಸ್ಥಿತಿಗಳಲ್ಲಿ ಯಾವುದೋ ಒಂದು ಕಲ್ಲು ಸಿಕ್ಬಿಡ್ತು, ಕಠಿಣತ್ವ ಬಂದುಬಿಡ್ತು ನಿಮ್ಮ ಮನಸ್ಸಿನಲ್ಲಿ, ದೇವರ ಮೇಲೆ ಒಂದು ಕೋಪ ಬಂದುಬಿಡ್ತು, ದೇವರ ಅದ್ಭುತ ಮಾಡಲಿಲ್ಲ, ನಾನು ಯಾಕೆ ನಿಂದೆಗೆ ಒಳಪಡಿಸಿದ್ದೇನೆ ಎಂಬುದಾಗಿರುವಂತಹ ವೇದನೆ ಬಂದದ್ರಿಂದ ಕರ್ತ ನಿಮ್ಮನ್ನ ಬಿಟ್ಬಿಡ್ಲಿಲ್ಲ, ರೂಪಿಸ್ತಾನೆ ಇದ್ದಾರೆ. ಯಾವುದೋ ಒಂದು ಹುಲ್ಲು ಬಂದು ಬಿಡ್ತು, ಯಾವುದೋ ಒಂದು ಕಸ ಬಂದು ಬಿಡ್ತು, ಯಾವುದೋ ಒಂದು ಕಲ್ಮಶ ಅದರಲ್ಲಿ ಸೇರ್ಕೊಂಡ್ಬಿಡ್ತು. ಅದನ್ನ ತೆಗೆದು ಹಾಕಿ ನಿಮ್ಮನ್ನ ಬಿಟ್ಟು ಬಿಡದೆ ಅದನ್ನ ರೂಪಿಸಿ ಉತ್ತಮ ಪಾತ್ರೆಯಾಗಿ ನಿಲ್ಲಿಸ್ತಾ ಇದ್ದಾರೆ. ದೇವರಿಗೆ ಹೇಳ್ರಿ, ನನ್ನನ್ನು ಇನ್ನೂ ರೂಪಿಸು, ಇನ್ನೂ ರೂಪಿಸು, ನಿಮ್ಮ ಕೈಗಳಲ್ಲಿ ಸುಂದರ ಪಾತ್ರೆಯಾಗಿ ಇನ್ನೊಬ್ಬರಿಗೆ ಬಳಕೆಯಾಗುವ ಉಪಯೋಗ ಪಾತ್ರೆಯಾಗಿ ನನ್ನನ್ನು ರೂಪಿಸಿ ನಿಲ್ಲಿಸು ಎಂಬುದಾಗಿ ಕೇಳಿಕೊಳ್ಳ್ರಿ. ಕರ್ತ ನಿಮ್ಮನ್ನು ನಡೆಸಲಿ, ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. ಆಮೆನ್. God bless you.